ಅವು ಬಿಡುಗಡೆ ಆಗ್ಬೇಕಂದ್ರೆ ನಾವು ದೇವ ಆಗ್ಬೇಕು. ಅಂದ್ರೆ ನಮ್ಮ ಜನ್ಮ ಮರಣ ಹೋಗ್ತಾವೆ. ನಮಗನ್ನಿಸ್ತದ ನಾವು ಹೆಂಗೆ ದೇವ್ರಾಗ್ತೀವ್ರಿ ಅಂತ ಇದೊಂದು ಪ್ರಶ್ನೆ ಬರ್ತದೆ, ಹೌದಲ್ರಿ? ದೇವರ ಎಂಥವ, ದೇವರ ದೊಡ್ಡವ, ನಾವು ಸಣ್ಣವರಿದ್ದೀವಿ. ದೇವರ ಸರ್ವಜ್ಞ ಅದಾನ, ನಾವು ಅಲ್ಪಜ್ಞ ಅದೀವಿ, ಹೌದಲ್ರಿ? ದೇವರ ಹಿಂದಿಂದ ತಿಳಿತಾನ, ಮುಂದಿಂದ ತಿಳಿತಾನ, ಈಗ ನಡೆದಿದ್ದು ತಿಳಿತಾನ, ನಮಗೆ ಗೊತ್ತಾಗ್ತದ ರೀ? ಇವತ್ತು ಯಾವಾರ? ಸೋಮವಾರ ಅಲ್ಲ, ಮಂಗಳವಾರ. ಆ ಹಿಂದಿನ ಮಂಗಳವಾರ ಏನು ಊಟ ಮಾಡಿದೆವು ಅಂತ ನಮಗೆ ಗೊತ್ತಿಲ್ಲ. ನಾವೇ ಉಂಡಿದ್ದೇವೆ ಖರೆ, ಏನು ಉಂಡಿದ್ದೇವೆ ಗೊತ್ತದ? ನೆನಪಿಲ್ಲ. ಮತ್ತು ಮುಂದಿನ ಮಂಗಳವಾರ ಏನು ಉಣ್ತೇವೆ ಅನ್ನೋದು ನಮಗೆ ತಿಳಿಯಂಗಿಲ್ಲ. ಮತ್ತು ದೇವರ ಹಿಂದಿಂದ ಈಗಿಂದ ಮುಂದಿಂದ ಎಲ್ಲ ತಿಳಿತಾನ, ಅವ ಸರ್ವಜ್ಞ ಅದಾನ, ನಾವು ಕಿಂಚಿಜ್ಞ ಇದ್ದೀವಿ. ಅವ ಸರ್ವವ್ಯಾಪಕ, ನಾವು ಪರಿಚ್ಛಿನ್ನ. ಅವ ಸರ್ವ ಸಮರ್ಥ, ನಾವು ಅಲ್ಪಶಕ್ತ. ಪರಮಾತ್ಮ ಏನು ಭೀ ಮಾಡ್ಬೋದಲ್ರಿ, ನಮ್ಮ ಕೈಲಿ ಏನು ಮಾಡೋದಾಗ್ತದ? ಒಂದು ಕೂದಲು ಕಿತ್ತಿ ಹೊಳೆ ಹಚ್ಚಂದ್ರೆ ನಮಗೆ ಬರಂಗಿಲ್ಲ, ಬರ್ತದ್ರಿ? ಬರಂಗಿಲ್ಲ. ಪರಮಾತ್ಮ ಇಲ್ಲೆಲ್ಲ ಇಷ್ಟೆಲ್ಲ ಸೃಷ್ಟಿ ಮಾಡಿದಾನ, ಹಾಗಾಗಿ ಅವ ಸಮರ್ಥ ಅದಾನ. ನಾವು ಹೆಂಗೆ ದೇವರಾಗ್ತೇವೆ ಅಂತಕ್ಕಂಥದ್ದು ಸಂಶಯ ನಮಗೆ ಬರ್ತದ. ಪರಂತು ಇದೆಲ್ಲ ಸಂಶಯ ನಮ್ಮನ್ನು ನಾವು ವಿಚಾರ ಮಾಡ್ಲಾರ್ದಕ್ಕೆ ಬರ್ತಾವ. ನಮ್ಮನ್ನು ನಾವು ವಿಚಾರ ಮಾಡಿ ತಿಳ್ಕೊಂಡೇವಂತ ಕೇಳಿದ್ರೆ ನಾನೇ ದೇವರು ಅಂತ ಗೊತ್ತಾಗುತ್ತದ. ಬಸವಣ್ಣವ್ರು ಹೇಳಿಲ್ಲ, ಅಲ್ಲಿ ಇಲ್ಲಿ ಇರೋ ದೇವರು ದೇವರಲ್ಲ, ತನ್ನ ತನ್ನ ತಾನರಿದಡೆ ತಾನೇ ದೇವರು ನೋಡ ಕೂಡಲ ಸಂಗಮ ದೇವ ಅಂತ ಹೇಳಿದಾರೆ ಅವರು. ತನ್ನ ಅರ್ಥ ಅಂದ್ರೆ ನಾನೇ ದೇವ ಅನ್ನೋದು ಗೊತ್ತಾಗ್ತದೆ, ಹೌದಲ್ರಿ? ದೇವರ ಸ್ವರೂಪ ನಾವು ಬರೀ ದೇವ್ರಂದ್ರೆ ಸಾಕಾರ ಅಷ್ಟೇ ನೋಡ್ತೀವಿ, ಮೂರ್ತಿಮಂತಾಗಿರೋದಕ್ಕೆ ಅಷ್ಟೇ ನಾವು ದೇವ್ರಂತೀವಿ. ಕೈಯ ಕಾಲ ನಮ್ಮಂಗೆ ಇರಬೇಕು, ಇಷ್ಟೇ ಜರ ವಿಶೇಷ ಇರಬೇಕು ಭಾರಿ, ಅದಕ್ಕೆ ದೇವ್ರಂತೀವಿ. ಅದು ದೇವರಲ್ಲ ಅಂತಲ್ಲ, ಅದು ದೇವರೇ ಖರೆ. ದೇವ್ರದ್ದು ಅದೊಂದು ಸಾಕಾರ ರೂಪದ. ದೇವ್ರದ್ದು ಇನ್ನೊಂದು ರೂಪದ ನಿರಾಕಾರ. ಆ ನಿರಾಕಾರ ರೂಪ ಎಲ್ಲ ಕಡೆ ವ್ಯಾಪ್ತದ. ಅದು ನಮ್ಮ ಹೃದಯದೊಳಗದ, ಅದು ನಮ್ಮ ಸ್ವರೂಪವೇ ಅದ. ಅದನ್ನು ನಾವು ಅರ್ಥವಂತ ಕೇಳಿದ್ರೆ ಅದರಿಂದ ಮುಕ್ತಿ ಆಗ್ತದ. ಅಂದ್ರೆ ಜ್ಞಾನದಿಂದಲೇ ಮುಕ್ತಿ. ಜ್ಞಾನ ದೇವತೆ ಕೈವಲ್ಯಂ ನಾಣ್ಯ ಪಂಥ ವಿದ್ಯತೆ ನಾಯ. ನಮ್ಮ ಜ್ಞಾನ ನಮಗೆ ಆಗ್ಬೇಕಂದ್ರೆ ಎಲ್ಲಿಗೆ ಹೋಗ್ಬೇಕು, ಏನು ಮಾಡ್ಬೇಕು ಅನ್ನೋದು ಇವತ್ತು ಹೇಳ್ತಾ ಇದ್ದಾರೆ. ಎಲ್ಲಿಗೆ ಹೋಗ್ಬೇಕಂದ್ರೆ ಗುರುಗಳ ಕಡೆನೇ ಹೋಗ್ಬೇಕ್ರಿ, ಹೌದಲ್ಲ? ಯಾರು ಸ್ವತಃ ಅಜ್ಞಾನಿ ಅದಾರ, ಸ್ವತಃ ತಮ್ಮ ಸ್ವರೂಪದ ಜ್ಞಾನ ಅವರಿಗೆ ಇಲ್ಲ ಅಂದ್ರೆ ಅವ್ರೇನು ನಮ್ಮ ಅಜ್ಞಾನ ಕಳೀಲಿಕ್ಕೆ ಸಾಧ್ಯ ಅದ? ಯಾರು ಸ್ವತಃ ದೇವರು ಅದಾರ, ನಮ್ಮ ಅಜ್ಞಾನವನ್ನು ಕಳೆದ ನಮಗೆ ದೇವರು ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಯಾರಲ್ಲಿ ಅದ, ಅವ್ರ ಪಾದಕ್ಕೆ ಹೋದ್ರೆ ನಮ್ಗೆ ಅವರು ಕೂಡ ನಮ್ಮ ಅಜ್ಞಾನ ಕಳೆದು ನಮ್ಮನ್ನು ದೇವರು ಮಾಡ್ತಾರಲ್ಲ.
ಅದಕ್ಕೆ ಸದ್ಗುರುಗಳ ಪಾದಕ್ಕೆ ನಾವು ಬೀಳ್ಬೇಕಾಗ್ತದೆ. ಹೇಳಿದ್ರು ಅವರು, ಗುರುಪಾದ ಸೇವೆ, ಶರಣರ ಸಂಘ, ಹರಪೂಜೆ, ಕರುಣ, ವಿನಯ, ನಿಜ ಸಮಯ ನಿಷ್ಠೆ, ವಿರತಿ, ವಿವೇಕ, ವಿದ್ಯೆ, ಶಮೆ, ದಮೆ, ಸತ್ಯ, ಧರ್ಮ, ವರಭಕ್ತಿ, ನೀತಿಗಳ ಬಲವಿಲ್ಲದವನಿಗಂತ ಅನಂತ ಗುಣಗಳನ್ನೇ ಹೇಳಿದ್ದಾರೆ. ಒಬ್ಬ ಸಾಧಕನಲ್ಲಿ ಎಂಥ ಗುಣಗಳು ಇರಬೇಕು ಜ್ಞಾನ ಪ್ರಾಪ್ತಿ ಮಾಡ್ಕೋಕೆ ಅನ್ನೋದು ಈ ಪದ್ಯದಲ್ಲಿ ಹೇಳಿದ್ದಾರೆ ಅವರು. ನಾವು ಎಲ್ಲೇ ಹೋಗಲಿ ನಮ್ಮ ಕ್ವಾಲಿಫಿಕೇಷನ್, ನಮ್ಮ ಯೋಗ್ಯತೆಯನ್ನು ಕೇಳ್ತಾರಿಲ್ಲ. ಒಂದು ನೌಕರಿಗೆ ಅರ್ಜಿ ಸಲ್ಲಿಸಬೇಕಾದ್ರೆ ನೀ ಏನು ಓದಿದ್ದಿ, ನಿನಗೆ ಎಷ್ಟು ಅನುಭವ ಅದ ಎಲ್ಲ ವಿಚಾರ ಮಾಡಿನೇ ಹೆಂಗೆ ನೌಕರಿ ತಗೋತಾರೆ. ಹಂಗೆ ಸಾಧಕನಲ್ಲಿ ಎಂಥ ಗುಣಗಳು ಇರಬೇಕು ಅನ್ನೋದು ಹೇಳಿದಾರ. ಮೊದಲನೇದಾಗಿ ಗುರುಪಾದ ಸೇವೆ. ಈ ಜ್ಞಾನ ಪ್ರಾಪ್ತಿ ಮಾಡ್ಕೋಬೇಕಂದ್ರೆ ಗುರುವಿನ ಸೇವೆ ಮಾಡಬೇಕಾಗ್ತದೆ. ಗುರುಗಳು ಪ್ರಸನ್ನ ಆದರು ಅಂತ ಕೇಳಿದ್ರೆ ನಮಗೆ ಈ ಜ್ಞಾನವನ್ನು ಉಪದೇಶ ಮಾಡ್ತಾರೆ. ಈ ಪರಮಾತ್ಮನ ಸ್ವರೂಪವನ್ನು ನಮ್ಮ ಹೃದಯದಲ್ಲಿನೇ ನಮಗೆ ಅವರು ಅಂಗದನ ಲಿಂಗದೊಳಗೆ ಲಿಂಗ ಇದ್ದಂಗೆ, ಅಂಗದೊಳಗೆ ಹೆಂಗೆ ನೆಲ್ಲಿಕಾಯಿ ಇದ್ರೆ ನಿಸ್ಸಂಶಯವಾಗಿ ನಮಗೆ ಅದರ ಜ್ಞಾನ ಆಗ್ತದೆ, ಹಂಗೆ ನಿಸ್ಸಂಶಯ ಜ್ಞಾನ ಮಾಡಿಕೊಡ್ತಾರೆ. ಅದಕ್ಕೆ ಗುರು ಕೃಪದ ಭಾಳ ಅವಶ್ಯಕತೆ ಅದ. ಗುರುಗಳು ನಮಗೆ ಉಪದೇಶ ಮಾಡ್ಬೇಕಂದ್ರೆ ಅವ್ರ ಮೇಲೆ ಯಾವುದೇ ವಿಧಿ ನಿಯಮ ಇಲ್ಲ. ಶಾಲ್ಯಾಗ ನಾವು ಹೋಗಿ ಕೇಳ್ತೀವಿ, ನಮ್ಮ ಮಕ್ಳು ಚಂದ ಕಲಿಸಿಲ್ಲ ಅಂತಂದ್ರೆ ನೀವು ಯಾಕೆ ನಮ್ಮ ಮಕ್ಳು ಚಂದ ಕಲಿಸಿಲ್ರಿ, ನೀವು ಪುಕ್ಕಟ ಕಲಿಸ್ತೀರೇನೋ, ನಾವು ನಿಮ್ಗೆ ಫೀಸ್ ಕಟ್ಟೀವಿ ಅಥವಾ ಗೌರ್ಮೆಂಟ್ ನಿಮ್ಗೆ ಪಗಾರ ಕೊಡ್ತದ, ಯಾಕೆ ಕಲಿಸಿಲ್ಲ ಅಂತ ಕೇಳ್ತೀವಿ. ಅವ್ರ ಮ್ಯಾಲೆ ನಮ್ಮ ಅಧಿಕಾರ ನಡೀತದ, ಪರಂತು ಗುರುವಿನ ಮೇಲೆ ನಮ್ದು ಯಾವ ಅಧಿಕಾರನೂ ನಡೆಯಂಗಿಲ್ಲ. ಅದಕ್ಕೆ ಗುರು ಕೃಪೈವ ಕೇವಲ ಅಂದಾರ. ಗುರುಗಳು ಮಾತ್ರ ಕೃಪೆ ಮಾಡಿ ಹೇಳಿದ್ರೆ ನಾವು ತಿಳ್ಕೊಬಹುದು, ಅವ್ರು ಹೇಳಿಲ್ಲ ಅಂದ್ರೆ ನಮ್ದು ಯಾವ ಅಧಿಕಾರ ಅವ್ರ ಮೇಲೆ ಇರಂಗಿಲ್ಲ. ಅದಕ್ಕೆ ಗುರುಗಳು ನಮ್ಮ ಮೇಲೆ ಪ್ರಸನ್ನ ಆಗಬೇಕು, ನಮ್ಗೆ ಉಪದೇಶ ಮಾಡಬೇಕು ಅಂತ ಕೇಳಿದ್ರೆ ಅದಕ್ಕೆ ಒಂದೇ ಸಾಧನ ಹೇಳಿದಾರೆ, ಗುರು ಸೇವಾ. ಸಮಯ ಆಗಿ ಅದನ್ನ ಹೆಚ್ಚಿಗೆ ಹೇಳಂಗಿಲ್ಲ. ಸೇವಾ ಅನಂತ ರೀತಿಯಲ್ಲಿ ಹೇಳಿದಾರೆ. ಇವತ್ತು ನಿಮ್ಮೆಲ್ಲರ ಸೇವಾ ನೋಡಿ ಅವರು ಅಪ್ಪೋರು ಇಷ್ಟು ಪ್ರಸನ್ನ ಆಗಿದ್ದಾರೆ, ಹೌದಲ್ಲ? ಇಂಥ ಬಿಸಿಲಾಗ ಕಾಲಾಗ ಹಾಕೋಲಾರ್ದೆ 2.5 ತಾಸು ತಲೆ ಮೇಲೆ ಕೊಡ, ಹೌದಲ್ಲ, ತಲೆ ಮೇಲೆ ವಜ್ಜಿ, ತೆಳಗೆ ಕಾಲು ಸುಡೋದು, ಎಂಥ ಗುರುಭಕ್ತಿ, ಎಂಥ ಸೇವಾ ರೀ. ನಿಮ್ಮೆಲ್ಲರ ಮೇಲೆ ಸದ್ಗುರು ಅಪ್ಪಾಜಿ ಅವ್ರದ್ದು, ತಾಯಿಯವ್ರದ್ದು ಇಷ್ಟು ಕೃಪಾ ಆಗ್ಯದ ಇವತ್ತು. ನೀವೆಲ್ಲರೂ ಈ ಜ್ಞಾನವನ್ನು ಪಡ್ಕೊಂಡು ಮುಕ್ತರಾಗ್ತೀರ ಅಂತ ಇವತ್ತು ನನ್ನ ಆತ್ಮ ಹೇಳ್ತಾ ಇದೆ. ಅದಕ್ಕೆ ಇದೇ ವಿಷಯವನ್ನು ಕುರಿತು ಪೂಜ್ಯರು ನಮ್ಮ ಮೇಲೆ ತಿಳಿಸ್ತಾರಂತ ಹೇಳಿ ನನ್ನ ಅಲ್ಪ ಸೇವೆಯನ್ನು ಸದ್ಗುರುಗಳ ಶ್ರೀಚರಣಾರ್ಪಿತ.